ಇಂದು ಗುರುಪೂರ್ಣಿಮೆಯ ಪ್ರಯುಕ್ತ ಬೆಂಗಳೂರಿನ ತ್ಯಾಗರಾಜನಗರದ ಶ್ರೀ ಸಾಯಿ ಆಧ್ಯಾತ್ಮಿಕ ಕೇಂದ್ರದ ಸಾಯಿ ಮಂದಿರದಲ್ಲಿ ವಿಶೇಷ ಪೂಜೆ ಹಮ್ಮಿಕೊಳ್ಳಲಾಗಿತ್ತು. ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ದೇವಸ್ಥಾನವನ್ನು 6 ಟನ್ ವಿವಿಧ ತರಕಾರಿ, 5 ಟನ್ ವಿವಿಧ ಹಣ್ಣುಗಳನ್ನು ಬಳಸಿ ಅಲಂಕಾರ ಮಾಡಲಾಗಿತ್ತು. ದೇವಸ್ಥಾನ ನೋಡಿ ಭಕ್ತರು ಪುನೀತರಾದರು. ವ್ಯಾಸ ಪೂಜೆ, ಸತ್ಯನಾರಾಯಣ ಪೂಜೆ, ಶೇಜಾರತಿ ನಡೆಸಲಾಯಿತು. ಶ್ರೀ ಸಾಯಿ ಸ್ಮರಣ ಭಜನಾ ವೃಂದ, ಶ್ರೀ ಅನಂತ ಸಾಯಿ ಸಂಗೀತ ತಂಡ, ತಿಲಕ್ ಕಾರ್ತಿಕ್ ಶಿವಚರಣ್ ಮತ್ತು ವೃಂದ, ಸಾಯಿ ಗೀತಾ ಭಜನಾ ಮಂಡಳಿಯಿಂದ ನಿರಂತರವಾಗಿ ಭಜನೆ ಕಾರ್ಯಕ್ರಮ ನಡೀತಾ ಇದೆ. ಸಾಯಿ ಮಂದಿರದಲ್ಲಿ ಶನಿವಾರದವರೆಗೂ ನಿರಂತರ ಭಜನೆ ನಡೆಯಲಿದ್ದು, ಮುಂದಿನ 10 ದಿನಗಳವರೆಗೂ ಅಲಂಕಾರ ಇರಲಿದೆ ಅಂತ ಆಡಳಿತ ಮಂಡಳಿ ತಿಳಿಸಿದೆ.
5 ಮಹಾಗುರುಗಳಿದ್ದಾರೆ ನಮಗೆ. ಆದಿಶಂಕರಾಚಾರ್ಯ, ಆಮೇಲೆ ಆದಿಶಂಕರಾಚಾರ್ಯ, ವೇದವ್ಯಾಸರು, ಶ್ರೀಕೃಷ್ಣ ಭಗವಾನು, ಸನಕಾದಿಕ, ಇವರೆಲ್ಲರೂ ಇರ್ತಾರೆ. ಒಂದು ವ್ಯಾಸ ಮಂಡಲ ಅಂತ ಮಾಡಿ 5 ಗುರುಗಳನ್ನು ಆಹ್ವಾನಿಸಿ ಸ್ವಾಮೀಜಿಯವರು ಪೂಜೆ ಮಾಡ್ತಿರ್ತಾರೆ. ಇದಲ್ಲದೆ ಸಾಯಿಬಾಬಾ ಅವರ ಹೆಸರಲ್ಲಿ ಒಂದು ಕಲಶ, ಆಮೇಲೆ ಪೂಜ್ಯ ನರಸಿಂಹ ಸ್ವಾಮೀಜಿಗಳ ಹೆಸರಲ್ಲಿ ಒಂದು ಕಲಶ ಮಾಡಿ ಒಟ್ಟು 7 ಕಲಶಗಳನ್ನ ವ್ಯಾಸಮಂಡಲ ಅಂತ ಮಾಡಿ ಪೂಜೆ ಮಾಡ್ತಿರ್ತಾರೆ. ಸ್ವಾಮೀಜಿಯವರು 1980ರ ನಂತರ, 80ರಲ್ಲಿ ದೇಹ ಬಿಟ್ಟ ನಂತರ ಸ್ವಾಮೀಜಿಯವರ ಹೆಸರಲ್ಲಿ ನಾವು ಒಂದು ಕಲಶ ಸ್ಥಾಪನೆ ಮಾಡಿ ಅವರನ್ನ ಆಹ್ವಾನ ಮಾಡ್ತಾ ಇದ್ದೀವಿ. ಇದಿಷ್ಟು ಇಲ್ಲಿ ಬಾಬಾ ಮಂದಿರದ ವಿಶೇಷ.
ವಿಶೇಷ ಪೂಜೆ ಹಮ್ಮಿಕೊಳ್ಳಲಾಗಿತ್ತು. ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ದೇವಸ್ಥಾನವನ್ನು 6 ಟನ್ ವಿವಿಧ ತರಕಾರಿ, 5 ಟನ್ ವಿವಿಧ ಹಣ್ಣುಗಳನ್ನು ಬಳಸಿ ಅಲಂಕಾರ ಮಾಡಲಾಗಿತ್ತು. ದೇವಸ್ಥಾನ ನೋಡಿ ಭಕ್ತರು ಪುನೀತರಾದರು. ವ್ಯಾಸ ಪೂಜೆ, ಸತ್ಯನಾರಾಯಣ ಪೂಜೆ, ಶೇಜಾರತಿ ನಡೆಸಲಾಯಿತು. ಶ್ರೀ ಸಾಯಿ ಸ್ಮರಣ ಭಜನಾ ವೃಂದ, ಶ್ರೀ ಅನಂತ ಸಾಯಿ ಸಂಗೀತ ತಂಡ, ತಿಲಕ್ ಕಾರ್ತಿಕ್ ಶಿವಚರಣ್ ಮತ್ತು ವೃಂದ, ಸಾಯಿ ಗೀತಾ ಭಜನಾ ಮಂಡಳಿಯಿಂದ ನಿರಂತರವಾಗಿ ಭಜನೆ ಕಾರ್ಯಕ್ರಮ ನಡೀತಾ ಇದೆ. ಸಾಯಿ ಮಂದಿರದಲ್ಲಿ ಶನಿವಾರದವರೆಗೂ ನಿರಂತರ ಭಜನೆ ನಡೆಯಲಿದ್ದು, ಮುಂದಿನ 10 ದಿನಗಳವರೆಗೂ ಅಲಂಕಾರ ಇರಲಿದೆ ಅಂತ ಆಡಳಿತ ಮಂಡಳಿ ತಿಳಿಸಿದೆ.
5 ಮಹಾಗುರುಗಳಿದ್ದಾರೆ ನಮಗೆ. ಆದಿಶಂಕರಾಚಾರ್ಯ, ಆಮೇಲೆ ಆದಿಶಂಕರಾಚಾರ್ಯ, ವೇದವ್ಯಾಸರು, ಶ್ರೀಕೃಷ್ಣ ಭಗವಾನು, ಸನಕಾದಿಕ, ಇವರೆಲ್ಲರೂ ಇರ್ತಾರೆ. ಒಂದು ವ್ಯಾಸ ಮಂಡಲ ಅಂತ ಮಾಡಿ 5 ಗುರುಗಳನ್ನು ಆಹ್ವಾನಿಸಿ ಸ್ವಾಮೀಜಿಯವರು ಪೂಜೆ ಮಾಡ್ತಿರ್ತಾರೆ. ಇದಲ್ಲದೆ ಸಾಯಿಬಾಬಾ ಅವರ ಹೆಸರಲ್ಲಿ ಒಂದು ಕಲಶ, ಆಮೇಲೆ ಪೂಜ್ಯ ನರಸಿಂಹ ಸ್ವಾಮೀಜಿಗಳ ಹೆಸರಲ್ಲಿ ಒಂದು ಕಲಶ ಮಾಡಿ ಒಟ್ಟು 7 ಕಲಶಗಳನ್ನ ವ್ಯಾಸಮಂಡಲ ಅಂತ ಮಾಡಿ ಪೂಜೆ ಮಾಡ್ತಿರ್ತಾರೆ. ಸ್ವಾಮೀಜಿಯವರು 1980ರ ನಂತರ, 80ರಲ್ಲಿ ದೇಹ ಬಿಟ್ಟ ನಂತರ ಸ್ವಾಮೀಜಿಯವರ ಹೆಸರಲ್ಲಿ ನಾವು ಒಂದು ಕಲಶ ಸ್ಥಾಪನೆ ಮಾಡಿ ಅವರನ್ನ ಆಹ್ವಾನ ಮಾಡ್ತಾ ಇದ್ದೀವಿ. ಇದಿಷ್ಟು ಇಲ್ಲಿ ಬಾಬಾ ಮಂದಿರದ ವಿಶೇಷ.
ಇದು Asianet news network ಪ್ರಸ್ತುತಿ.